ಭಾಳ ಖುಷಿ ಅನ್ಸದೆ ಇವತ್ತಿನ ದಿವಸ ಮೊದಲನೇ ಬಾರಿಗೆ ನಾನು ಅಮರೇಶ್ವರ ಜಾತ್ರೆಯಲ್ಲಿ ನಾನು ಭಾಗವಹಿಸಿ ಈಗಾಗಲೇ ನಾವು ಅಗ್ಗಿ ತುಳಿದ್ವಿ, ನಮ್ಮೆಲ್ಲ ಮುಖಂಡರು ಕಾರ್ಯಕರ್ತರು ಉಪಸ್ಥಿತರಿದ್ದಾರೆ. ಈಗ ನಾವು ಮತ್ತೆ ನಾವು ಹೋಗಿ ನಾವು ಪೂಜೆ ಸಲ್ಲಿಸಿ ಎಲ್ಲರಿಗೆ ಒಳ್ಳೆಯದಾಗಲಿ, ನಮ್ಮ ಜಿಲ್ಲೆ, ನಮ್ಮ ರಾಜ್ಯ ಹಾಗೂ ರಾಷ್ಟ್ರ ಜನತೆಗೆ ಒಳ್ಳೆಯದಾಗಲಿ ಅಂತ ನಾವು ಪ್ರಾರ್ಥಿಸಿದ್ದೇವೆ. ಅದ್ರ ಜೊತೆ ನಿಮ್ಮ ಮಾಧ್ಯಮದ ಮುಖಾಂತರ ಎಲ್ರಿಗೂ ನಮ್ಮ ವತಿಯಿಂದ mahashivratri ಹಬ್ಬದ ಕೂಡ ಎಲ್ರಿಗೂ ಹಾರ್ದಿಕ ಹಾರ್ದಿಕ ಶುಭಾಶಯಗಳು.
ಸರ್, ಕಳೆದ ಬಾರಿ ತಮ್ಮ ತಂದೆಯವರು ಕೂಡ ಜಾತ್ರೆಗೆ ಬಂದಿದ್ರು, ಅದಕ್ಕಿಂತ ಮೊದಲೇ ತಮ್ಮ ಅಜ್ಜವರ ಕಾಲದಿಂದಲೂ ಬರ್ತಾ ಇದ್ದಾರೆ ಸರ್. ಇನ್ನು ಅಮರೇಶ್ವರರ ಮಹಿಮೆ ಹೆಂಗಿದೆ ಸರ್, ತಾವು ನಿಮ್ಮ ಮಾತುಗಳಲ್ಲಿ ಹೇಳೋದಾದರೆ?
ಅದೇ ರೀ, ನಾವು ಯಾವಾಗಲೂ ಎಲ್ಲ ದೇವಸ್ಥಾನಗಳಲ್ಲಿ, Aurad ದಲ್ಲಿ ಅಮರೇಶ್ವರ ದೇವಸ್ಥಾನ ಇರ್ಬೋದು, ಭಾಲ್ಕಿಯಲ್ಲಿ ಬಾಲ್ಕೇಶ್ವರ ದೇವಸ್ಥಾನ ಇರ್ಬೋದು, ನಾವು ಎಷ್ಟು ಭಕ್ತಿಯಿಂದ ನಾವು ಪೂಜೆ ಸಲ್ಲಿಸ್ತೀವಿ ಅಷ್ಟು ನಮಗೂ ಕೂಡ ಒಳ್ಳೆಯದಾಗುತ್ತೆ, ನಮಗೂ ಕೂಡ ದೇವರ ಆಶೀರ್ವಾದ ಸಿಗುತ್ತೆ, ನಮಗೂ ಕೂಡ ಶಾಂತಿದಿಂದ ಸುಖದಿಂದ ನಮಗೆ ಬಾಳೋಕ್ಕೆ ನಮಗೆ ಸಿಗುತ್ತೆ. ಯಾಕಂತಂದರೆ ಇವತ್ತು ನೀವು ನೋಡ್ಬೋದು ಎಷ್ಟೋ ಜನ ಹತ್ರ ಏನೇ ಇರ್ಬೋದು, ಆದರೆ ನಮ್ಮ ಜೀವನದ ಉದ್ದೇಶ ಏನು ಅಂತಂದರೆ ಸುಖದಿಂದ ಬಾಳಬೇಕು, ಶಾಂತಿಯಿಂದ ಬಾಳಬೇಕು ಅಂತಂಬುದೇ ಜೀವನದ ಉದ್ದೇಶ. ಅದಕ್ಕೆ ನಾವು ಎಷ್ಟು ಭಕ್ತಿಯಿಂದ ಪೂಜೆ ಸಲ್ಲಿಸಿ ಅಷ್ಟು ನಮಗೂ ಒಳ್ಳೆಯದಾಗತ್ತೆ, ನಮ್ಮ ಆಜು ಬಾಜು ಯಾರ್ಯಾರಿದ್ದಾರೆ ಅವರಿಗೂ ಸರಿ ಆಗತ್ತೆ ಅಂತ ನನ್ನ ಅನುಭವ.